Hi guys, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಇವತ್ತಿನ ಶುಕ್ರವಾರದ ಸಂಚಿಕೆ ಎರಡನೇ ಪ್ರೋಮೋನ ಬಿಟ್ಟಿದ್ದಾರೆ. ಅದು ಕೂಡ ಈ ವಾರದ ಉತ್ತಮ ಮತ್ತು ಕಳಪೆಗೆ ಸಂಬಂಧಪಟ್ಟಂಥ ಮಾಹಿತಿ ಅಂತಾನೆ ಹೇಳ್ಬೋದು. ನಾನು ಬೆಳಗಿನ ವಿಡಿಯೋದಲ್ಲಿ ನನ್ನ ಪ್ರಕಾರ ಈ ವಾರದ ಉತ್ತಮ ಮತ್ತು ಕಳಪೆ ಯಾರು ಅನ್ನೋಂಥ ವಿಚಾರನ ಬೆಳಗಿನ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕಿದ್ದೇನೆ. ಅದನ್ನು ಹೋಗಿ ನೋಡಿ ಅಂತ ಕೇಳ್ಕೊತಾ, ಈಗ ಬಿಗ್ ಬಾಸ್ ಮನೆಯ ಮಂದಿಯ ಪ್ರಕಾರ ಈ ವಾರದ ಉತ್ತಮ ಮತ್ತು ಕಳಪೆ ಪ್ರದರ್ಶನವನ್ನು ಪಡೆದುಕೊಂಡಿರುವಂಥ ಸ್ಪರ್ಧಿ ಯಾರು ಅಂತ ನೋಡ್ತಾ ಹೋಗೋಣ. ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಕೂಡ ಗೊತ್ತಾಗಿರ್ತದೆ ಕಳಪೆ ಯಾರು ಅಂತ, ಉತ್ತಮ ಯಾರು ಅನ್ನೋಂಥ ವಿಚಾರ ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತಿರಲ್ಲ. ಅದು ಎಲ್ಲದರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಆಲ್ರೆಡಿ ಪ್ರೋಮೋ ನೋಡಿ ಗೊತ್ತಾಗಿರ್ತದೆ. ಎಲ್ಲ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಮೊದಲಿನ ದಿನ ಆರು ಜನ ನಾಮಿನೇಟ್ ಆಗಿದ್ರಲ್ಲೋ ಅವರೆಲ್ಲರೂ ಕೂಡ ನಮ್ಮ ಮಾಳು ನಿಪನಾಳ್ ಅವರಿಗೆ ಕಳಪೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಒಬ್ಬರು ಕರಿ ಮಸಿಯನ್ನು ಹಾಕಿಸ್ಕೊಂಡ್ರು, ಕೆಲವೊಂದಿಷ್ಟು ಕಸವನ್ನು ಹಾಕಿಸ್ಕೊಂಡ್ರು, ಕೆಲವೊಂದಿಷ್ಟು ಜಾನುವಾರಿಗೆ ಚಿನಿಮಿನಿ ಅನ್ನೋ ರೀಸನನ್ನು ಕೊಡೋದ್ರ ಮೂಲಕ ಮಾಳು ಅವರು ನಮ್ಮ ಮಾಳು ನಿಪನಾಳ್ ಅವರು ಯಾರನ್ನೆಲ್ಲ ವಾರದ ಅನ್ನ ಪ್ರಾರಂಭದಲ್ಲಿ ನಾಮಿನೇಟ್ ಮಾಡಿದ್ರಲ್ಲ ಎಲ್ಲರೂ ಕೂಡ ಅದರಲ್ಲಿ ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ನಮ್ಮ ಜಾನ್ವಿ ಅವರಾಗಿರ್ಬೋದು, ಅದರ ಜೊತೆಗೆ AshwiniGowda ಆಗಿರ್ಬೋದು, ಅದರ ಜೊತೆಗೆ ನೋಡ್ತಾ ಹೋಗೋದಾದರೆ ನಮ್ಮ RashikaShetty ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಮೊದಲಿನಿಂದ ಆರು ಜನ ಏನೇನೆಲ್ಲ ನಾಮಿನೇಟ್ ಆಗಿದ್ರಲ್ಲೋ ನಮ್ಮ ಮಾಳು ನಿಪನಾಳ್ ಅವರ ಕೈಯಲ್ಲಿ ಅವರೆಲ್ಲರೂ ಕೂಡ ಮಾಳು ಅವರಿಗೆ ಕಳಪೆಯನ್ನು ಕೊಡೋದ್ರ ಮೂಲಕ ಈಗ ಮಾಳು ಅವರು ಕ್ಯಾಪ್ಟನ್ ಆಗಿದ್ದಂಥ ಮಾಳು ಅವರು ಈ ವಾರ ಜೈಲಿಗೆ ಹೋದರು ಅಂತ ಹೇಳ್ಬೋದು. ಹಾಗಾದರೆ ಈ ವಾರದ ಉತ್ತಮ ಪ್ರದರ್ಶನವನ್ನು ಯಾರು ಪಡೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಆದರೆ ಯಾವುದೇ ರೀತಿಯಾಗಿ ಕನ್ಫರ್ಮೇಷನ್ ಇಲ್ಲ. ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಈ ವಾರದ ಉತ್ತಮ ಪ್ರದರ್ಶನವನ್ನು ಪಡೆದುಕೊಂಡಿರುವಂಥ ಸ್ಪರ್ಧೆ ರಘು ಅವರು ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಯಾವುದೇ ರೀತಿಯಾಗಿ ಕನ್ಫರ್ಮೇಷನ್ ಇಲ್ಲ, ಆದ್ರೂ ಕೂಡ ವೇಟ್ ಮಾಡಿ ನೋಡೋಣ. ಒಟ್ಟಿನಲ್ಲಿ ಈ ವಾರದ ಬಿಗ್ ಬಾಸ್ ಮನೆಯವರ ಪ್ರಕಾರ ಈ ವಾರದ ಕಳಪೆ ಪ್ರದರ್ಶನವನ್ನು ಪಡೆದುಕೊಂಡಿರುವಂತಹ ಸ್ಪರ್ಧಿ ಮಾಳು ನಿಪನಾಳ್ ಅಂತಾನೆ ಹೇಳ್ಬೋದು. ಇವರು ಡಿಸರ್ವ್ ಅಂತ ನೋಡ್ಲಿಕ್ಕೆ ಹೋದ್ರೆ ಹೌದು, ಒಂದು ರೀತಿಯಾಗಿ ನೋಡ್ಲಿಕ್ಕೆ ಡಿಸರ್ವಿಂಗ್ ಇದ್ದಾರೆ ಅಂತ ಹೇಳ್ಬೋದು. ಈ ವಾರದಲ್ಲಿ ಅವರು ನಾಮಿನೇಷನ್ ಮಾಡುವಂತಹ ಸಂದರ್ಭದಲ್ಲಿ ಕೊಟ್ಟಂತಹ ಕೊಟ್ಟಂತಹ ರೀಸನ್ಗಳನ್ನು ಯಾವುದೇ ರೀತಿಯಾಗಿ ಕರೆಕ್ಟಾಗಿ ಕೊಡಲಿಲ್ಲ. ಅದರ ಜೊತೆಗೆ ಅವರು ವಾದವನ್ನು ಮಾಡಿದಾಗ ಅದನ್ನು ಪ್ರತಿವಾದ ಮಾಡಿ ಅವ್ರಿಗೆ ಕೌಂಟರ್ ಕೂಡ ಕೊಡಲಿಲ್ಲ. ಆ ಒಂದು ಕಾರಣದಿಂದಾಗಿ ನೋಡ್ತಾ ಹೋಗೋದಾದ್ರೆ ಈ ವಾರದ ಕಳಪೆ ನಮ್ಮ ಪ್ರಕಾರ ಒಂದು ರೀತಿಯಾಗಿ ನೋಡ್ಲಿಕ್ಕೆ ಹೋದ್ರೆ ಮಾಳು ನಿಪನಾಳ್ ಅವರು ಡಿಸರ್ವಿಂಗ್ ಇದ್ದಾರೆ. ಅದರ ಜೊತೆಗೆ ಉತ್ತಮ ರಘು ಅವರಿಗೆ ಬಂದಿರುವಂಥ ಮಾಹಿತಿ ಬರ್ತಾ ಇದೆ. ನೋಡೋಣ, ವೇಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ Bigg boss Kannada season ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.